ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ನೀವು ಡೈಲಿ ಚಪಾತಿ ಮಾಡ್ತಿರ್ತೀರ, ಆದರೆ ನಾನಿಲ್ಲಿ ಕಡಿಮೆ ಎಣ್ಣೆ ಬಳಸಿ ಮತ್ತು ಕಡಿಮೆ ಹಿಟ್ಟನ್ನು ಬಳಸಿ ಅತಿ ಮೃದುವಾಗಿ ಮತ್ತು ತೆಳುವಾಗಿ ಚಪಾತಿಯನ್ನು ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ನೀವು 2 ದಿನ ಅಥವಾ ಒಂದು 3-4 ದಿನ ಇಟ್ಟರು ಏನಿರ ಮೆತ್ತಗನೇ ಇರ್ತವೆ, ಭಾಳ ಮೃದುವಾಗೇ ಇರ್ತಾವೆ. ಅದು ಹೇಗೆ ಮಾಡೋದಪ್ಪ ಅಂದ್ರೆ, ಇದಕ್ಕೆ ನಾನು ಗೋಧಿ ಹಿಟ್ಟನ್ನು ನಾದ್ಕೋಬೇಕಾದ್ರೆ ಯಾವುದೇ ಥರದ ಎಣ್ಣೆ ಹಾಕಿಲ್ಲ, ಹಾಲು ಬಿಸಿ ಮಾಡೋಕ್ಕಿಲ್ಲ, ಒಬ್ಬೊಬ್ಬರು ತುಪ್ಪ ಹಾಕ್ತಾರೆ, ಅದೇನೂ ಹಾಕಿಲ್ಲ ನಾನು. ಜಸ್ಟ್ ಮತ್ತು ಹಿಟ್ಟು ನೀರು ಹಾಕಿ ಕಲಸಿದ್ದೀನಿ. ಈ ಹದಕ್ಕೆ ಕಲಸ್ಕೊಂಡ್ರೆ ಸಾಕು. ನೋಡಿ, ಉಳ್ಳೆನೂ ಜಾಸ್ತಿ ದಪ್ಪನೂ ಇಲ್ಲ, ತೀರಾ ಚಿಕ್ಕದೂ ಇಲ್ಲ, ಒಂದು ಅಳತೆ ಇದ್ದರೆ ಸಾಕು. ಈ ಅಳತೆ ಮಾಡಿಕೊಂಡ್ರೆ ಸಾಕು. ನಾವೆಲ್ಲ ಚಾಕು ತೊಗೊಂಡು ಕಟ್ ಮಾಡೋದು ಅದೇನಿಲ್ಲ, ಪಟ ಪಟ ಉದ್ದಕ್ಕೆ ಮಾಡಿಕೊಂಡು ಉಳ್ಳಿ ಹರ್ಕೊಂಡು ಬಿಡ್ತೀವಿ ನಾವು. ನೋಡಿ, ಅತ್ತಿ ಭಾಳ ಅಂದ್ರೆ ಭಾಳ ತೆಳುವಾಗ್ತಾವೆ. ನಿಮ್ಗೆ ಎಷ್ಟು ತೆಳು ಬೇಕು ಅಷ್ಟು ತೆಳು ಮಾಡ್ಬೋದು. ಇದಕ್ಕೆ ಎಣ್ಣೆನೂ ಜಾಸ್ತಿ ಬಳಸಬೇಕಾಗಿಲ್ಲ. ಚಪಾತಿ ತಿಂದೇ ಇರೋರು ಸಹಿತ ಭಾಳ ಇಷ್ಟಪಟ್ಟು ತಿಂತಾರೆ ಇದನ್ನು ಚಪಾತಿ. ದಪ್ಪ ಏನು ದಡ ಎಲ್ಲ ದಪ್ಪ ಆಗೈತಿ ಅಂತೇನು ತಿನ್ನೋದು ಬಿಡ್ತಿದ್ರ ಏನೂ ಆಗಲ್ಲ. ಈ ಥರ ಮಾಡಿ ನೋಡಿ, ಈ ಥರ 2 ಉಳ್ಳೆನ ತೊಗೊಂಡು ಈ ಸೈಜ್ ಒಳಗೆ ಎರಡನ್ನೂ ಲಟ್ಟಿಸ್ಕೋಬೇಕು. ಒಂದು ಕಡೆ ಎಣ್ಣೆನ ಹಚ್ಚಬೇಕು. ಇಲ್ಲಿ ಭಾಳ ವಿಶೇಷವಾದ ಟ್ರಿಕ್ ಇದು, ಇದು ನೋಡ್ಕೋಬೇಕು. ಒಂದು ಕಡೆ ಎಣ್ಣೆ ಹಚ್ಚಿದ ಮೇಲೆ ಒಂದು ಕಡೆ ಗೋಧಿ ಹಿಟ್ಟನ್ನು ಹಚ್ಚಿ ಎರಡನ್ನೂ ಒಂದ್ರ ಮೇಲೆ ಒಂದಿಟ್ಟು ಸ್ವಲ್ಪ ಗೋಧಿ ಹಿಟ್ಟಿನೊಳಗೆ ಆ ಕಡೆ ಈ ಕಡೆ ಅದ್ದಿ ಈ ಥರ ಲಟ್ಟಿಸ್ಕೋಬೇಕು. ನೋಡಿ, ನಾನು ಈ ಹಿಟ್ಟನ್ನು ಜಾಸ್ತಿನೇ ಬಳಸ್ತಾನೇ ಇಲ್ಲ. ಹಿಟ್ಟಿಲ್ಲ, ಎಣ್ಣೆ ಇಲ್ಲ. ಬೇಕಾದ್ರೆ ನೀವು ಕೊನೆಯದಾಗಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ಚಪಾತಿ ಭಾಳ ಅಂದ್ರೆ ಭಾಳ ತೆಳು ಬರ್ತಿದ್ರೊಳಗೆ, ಮತ್ತು ಎಲ್ಲಿನೂ ಹರಿಯೋದೂ ಇಲ್ಲ, ಏನೂ ಆಗೋದಿಲ್ಲ. ನೀವು 2-3 ದಿನ ಆರಾಮ್ ಇಟ್ಕೊಂಡು ತಿನ್ಬೋದು ಇದನ್ನು. ನೋಡಿ, ಏನೋ ಹಿಟ್ಟನ್ನು ಬಳಸಿಲ್ಲ ನಾನು, ಎಣ್ಣೆನೂ ಬಳಸಿಲ್ಲ. ಸ್ವಲ್ಪ ಒಂದು ಸೈಡ್ ಹಚ್ಚೋಕೆ ಎಣ್ಣೆ ಅಷ್ಟೇ ಬಳಸಿದ್ದೆ. ಈಗ ಮತ್ತು ಸ್ವಲ್ಪ ಹಂಚಿಗೆ ಸ್ವಲ್ಪ ಎಣ್ಣೆನ ಚಿಮ್ಕಿಸ್ತಾ ಇದ್ದೀನಿ. ಮೇಲೇನು ಸಹಿತ ಎಣ್ಣೆ ಹಾಕ್ತಾ ಇಲ್ಲ ನಾನು. ನೀವು ಬೇಕಿದ್ದರೆ ಹಾಕೋಬೋದು ಸ್ವಲ್ಪ, ಯಾಕಂದ್ರೆ ಇದು ಎಣ್ಣೆ ಹಾಕ್ದೇ ಅಷ್ಟು ಮೃದುವಾಗಿ ಬರ್ತವೆ ಚಪಾತಿ. ನೋಡಿ, ಉಬ್ಬಿ ಬರುತ್ತೆ.
ಇದ್ರೊಳಗೆ ಒಂದೇ ಒಂದು ಟ್ರಿಕ್ ಅಂತಂದ್ರೆ, ನೀವು ಗೋಧಿ ಹಿಟ್ಟನ್ನು ನಾರ್ಮಲಾಗೇ ಕಲಸ್ಕೋಬೇಕು. ಆದರೆ ಲಟ್ಸುವಾಗ ಎರಡು ಉಳ್ಳೆಗಳನ್ನು ತಗೊಂಡು ಒಂದು ಉಳ್ಳೆಗೆ ಎಣ್ಣೆಯನ್ನು ಸವರಿ ಇನ್ನೊಂದಕ್ಕೆ ಹಿಟ್ಟೊಳಗೆ ಅದ್ದಿ ಎರಡನ್ನು ಒಂದ್ರ ಮೇಲೆ ಒಂದಿಟ್ಟು ಲಟ್ಟಿಸ್ಬೇಕು. ಇದೇ ಇದ್ರೊಳಗೆ ಬಳಸುವಂಥ ನಾವು ಒಂದು ಟ್ರಿಕ್. ಈ ಥರ ಮಾಡಿದರೆ ಅಂದ್ರೆ ನಿಮಗೆ ಚಪಾತಿ ಎಷ್ಟು ತೆಳು ಬೇಕೋ ಅಷ್ಟು ತೆಳುವಾಗಿ ಲಟ್ಟಿಸ್ಕೋಬೋದು. ನೋಡಿ, ಈಗ ನೋಡಿ, ಇದನ್ನು ಎರಡು ಪದರಾಗಿರ್ತವು, ಅದನ್ನು ಬಿಚ್ಚಬೇಕು ನಾವಿಲ್ಲಿ. ನೋಡಿ, ಸ್ವಲ್ಪ ಎಲ್ಲಿನೂ ಹರಿಯೋದೂ ಇಲ್ಲ, ಜಾಸ್ತಿ ಟೈಮ್ನೂ ಹಿಡಿಯೋದಿಲ್ಲ. ಧನ್ಯವಾದಗಳು ಫ್ರೆಂಡ್ಸ್.